నక్కనపల్లి, కాసింబల్ ಹೋಬಳಿ, KGF taluk. నా పేరు మున్సమప్ప. మేము ఇక్కడ గుడి ఒక 50-60 ఏళ్ళ నుంచి చిన్నగా మా అప్పోళ్ళు గుడి కట్టిండ్రు మా తాతగారు. అన్నాక మా అప్పోళ్ళు ఇంక నుంచి పెద్దగా కట్టి, అన్నాక మేము ఇంకా నుంచి పెద్దగా కట్టుకొని ఉన్నాము. ఇప్పుడు వచ్చి కరుడుగూరు రామప్ప బిన్ను గంగప్ప అనే వచ్చి అదంతా మాకు చేరుతుంది, ఇదంతా మాకు చేరుతుంది అని చెప్పి మా పైన దౌర్జన్యం చేసి మా జాగాలంతాను మామిడి చెట్లు పెట్టుకొని ఇక్కడ మాకు వచ్చి తొందర చేస్తూ ఉన్నారు. కాబట్టి మేము తహసీల్దార్కి అర్జీ ఇచ్చిండాము, ఏమని అబ్జెక్షన్ నోటీస్ ఇచ్చిండాము. పంచాయతీ వాళ్ళు మాకు ఖాతా నంబర్ ఇచ్చిండారు. ఆ ఖాతా నంబర్ ప్రకారంగా ఖాతా నంబర్ ఇచ్చిండారు, దానికి ఇంత అని చెప్పి రాయలేదు. కాబట్టి చెక్ బంది కొలిచియండి అని చెప్పి మేము అంటూ ఉంటాము. వాళ్ళు ఆ చెక్ బందికి అంత కొలిచిచ్చేదానికి అయ్యో అది చాలా ఉంది, ఎట్లా మేము కొలిచిచ్చేదని వాళ్ళు అబ్జెక్షన్ చేస్తూ ఉన్నారు. ఈ పైకిను ఈ కరుడుగూరు రామప్ప గంగప్ప అనే వ్యక్తి వచ్చి మాకు చాలా తొందర చేస్తూ ఉన్నాడు. ఆయన మనుమళ్ళు వాళ్ళు చుట్టాలు పక్కాలంతా చానుగురు వచ్చి దౌర్జన్యం చేసి చెట్లు కట్టుకొని ఉన్నారు. మాది ఈ చెక్ బంది నుంచి ఆ చెక్ బందికి కరెక్ట్గా మాకు మా గుడికి ఇడిచేయాలా, నక్కనపల్లి గుడికి ఇడేలా, ఇది ఒక ఎకరా పైన ఉంది, ఆ ఎకరాను ఈ గుడికి చేయాలా అని చెప్పి మా వినంతి. నేను చెప్పాలా.
ಬ್ರಹ್ಮಾನಂದ. ನನ್ನ ಹೆಸರು ಬ್ರಹ್ಮಾನಂದ ಅಂತ. ನಕ್ನಳ್ಳಿ ಗ್ರಾಮ, ಕಂಗಾನಹಳ್ಳಿ ಪಂಚಾಯತಿಗೆ ಸೇರಿರೋದು. ಇಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಅಂತ ಒಂದು ಸುಮಾರು ಒಂದು 50 ವರ್ಷಗಳಿಂದ ದೊಡ್ಡವರಿಂದನೂ ಬಂದಿರೋ ಮೂಲ ದೇವಸ್ಥಾನ ಇದು. ಇದು ಸರ್ಕಾರಿ ಬಂಡೆ, ಉಳುಮೆ ಮಾಡೋಕ್ಕಾಗಲ್ಲ ಅಂಥ ಜಮೀನು ಇದು. ಸರ್ಕಾರಿ ಬಂಡೆ ಮೇಲೆ ಕಟ್ಟಿರುವುದು ಇದು ದೇವಸ್ಥಾನ. ಈಗ ಇಷ್ಟು ವರ್ಷಗಳಿಂದ ಯಾವುದೇ ಗಲಾಟೆಗಳು ಇಲ್ಲ. ಈಗ ಕರಡುಗೂರು ರಾಮಪ್ಪ ಬಿನ್ ಗಂಗಪ್ಪ ಎಂಬುವರು ಈ ಬಂಡೆ ನಮಗೆ ಸೇರಿದ್ದು ಅಂತ ಇದು ತಹಶೀಲ್ದಾರ್ ಆಫೀಸಲ್ಲಿ 53 ಅರ್ಜಿ ಅಂತ ಹಾಕ್ಕೊಂಡು ಮೊನ್ನೆ ಒಂದು ತಿಂಗಳ ಹಿಂದ್ಗಡೆ ಸೆಕ್ರೆಟ್ರಿ RI ಇವ್ರು ಬಂದು ತಿಳಿಸಿದ್ರು, ನಮ್ಗೆ ತಿಳಿಸಿದ್ರು, ಇದು ರಾಮಪ್ಪ ಎಂಬುವರು 53 ಅರ್ಜಿ ಹಾಕ್ಕೊಂಡಿದ್ದಾರಪ್ಪ, ಅದಕ್ಕೆ ಮಾಜರ್ ಬಂದಿದ್ದೀವಿ ಅಂತ ಅಂದರು. ಸ್ವಾಮಿ, ಇದು ದೇವಸ್ಥಾನ ಇದೆ, ಇದು ಬಂಡೆ, ಇದು ಉಳುಮೆ ಮಾಡೋಕ್ಕಾಗಲ್ಲ, ಇದೆಲ್ಲ ಬಂಡೆ ನೋಡಿ ಅಂತ ತೋರಿಸಿ ಆಮೇಲೆ ನಾವು ಅಬ್ಜೆಕ್ಷನ್ ತಾಲೂಕು ಆಫೀಸಲ್ಲಿ ಅಬ್ಜೆಕ್ಷನು ಸಹ ಕೊಟ್ಟಿದ್ದೀವಿ. ಆದ್ದರಿಂದ ನಮಗೆ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಈ ಬಂಡೆ ಎಷ್ಟಿದೆ, ಒಂದು ಸುಮಾರು 3/4 ಎಕರೆ ಇರ್ಬೋದು. ಆ 3/4 ಎಕರೆನೂ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಒಂದು ಖಾತೆ ಮಾಡಬೇಕಾಗಿ, ಮಂಜೂರು ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಇದಕ್ಕೆ ಸಂಬಂಧಪಟ್ಟಂತೆ ಪಂಚಾಯಿತಿಯಲ್ಲಿ 44 ಎಂಬಂತೆ VP ಖಾತಾ ನಂಬರ್ 44 ಎಂಬಂತೆ ಖಾತೆಯೂ ಸಹ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಕಂದಾಯನೂ ಕಟ್ಟಿದ್ದೀವಿ. ಆದರೂ ಇವಾಗ ಅದು ಅಲ್ಲಿ 44 ಸಹ ಖಾತೆ ನಂಬರು ಡಿಮ್ಯಾಂಡ್ ರಿಜಿಸ್ಟ್ರಲ್ಲಿ ಇಲ್ಲ. ಆದ್ದರಿಂದ ಅದು ಆ ಖಾತೆಯೂ ಸಹ ಇದೆ, ಆದ್ರೂ ಅಲ್ಲಿ ಯಾವುದೇ ದಾಖಲಾತಿಗಳು ಪಂಚಾಯತಿಯಲ್ಲಿಲ್ಲ. ಇವಾಗ ಸರಿಪಡಿಸ್ಬೇಕಂತ ಹೋದರೆ ಅದು ಆಗಲ್ಲ ಅಂತ ಇದ್ದಾರೆ. ಆದ್ದರಿಂದ ನೀವು ತಾವು ತಮ್ಮ ಸಂಬಂಧಪಟ್ಟ ಅಧಿಕಾರಿಗಳು ಈ ಬಂಡೆ ಎಷ್ಟಿದೆಯೋ ಅಷ್ಟು ದೇವಸ್ಥಾನಕ್ಕೆ ಮಂಜೂರು ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿ.
ನನ್ನ ಹೆಸರು ಶಿವಶಂಕರ್ ಅಂತ, ಮಾದಿಗ ದಂಡೋರ ಜಿಲ್ಲಾಧ್ಯಕ್ಷರು. ನಾವು ಇಲ್ಲಿ ನಕ್ನಳ್ಳಿ ಗ್ರಾಮದಲ್ಲಿ ನಮ್ಮನ್ನು ಗ್ರಾಮಸ್ಥರು ಕರೆದ್ರು, ಬಂದಿದ್ದೀವಿ ಇಲ್ಲಿ ದೇವಸ್ಥಾನ ಹತ್ರ. ಸರ್ವೆ ನಂಬರ್ 6 ಇದು. ಇದು ನಕ್ನಳ್ಳಿ ಗ್ರಾಮಕ್ಕೆ ಸೇರುವ ಸರ್ವೆ ನಂಬರು. ಈ ದೇವಸ್ಥಾನ ಜಾಗ ಬಂದು ಸುಮಾರು ವರ್ಷದಿಂದ, 50 ವರ್ಷದಿಂದ ಅವರು ತಾತ ಮುತ್ತಾತ ಕಾಲದಲ್ಲಿಂದ ಅವರು ಇಲ್ಲಿ ದೇವಸ್ಥಾನ ಕಟ್ಕೊಂಡು ಇಲ್ಲೇ ಇದ್ದಾರೆ ಅಂತವರು. ಆದ್ದರಿಂದ ಇವಾಗ ಇವರು ರಾಮಪ್ಪ ಅನ್ನೋರು ಯಾರೋ ಕಡಗೂರಿಗೆ ಸೇರಿದವರು ರಾಮಪ್ಪ ಅವರು ಬಂದು ಇದು ನಮಗೆ ಸೇರುತ್ತೆ ಜಮೀನು ಅಂತ ಅವರು 57 ಯಾವುದೋ ಹಾಕ್ಕೊಂಡು ಬೋಕಸ್ ಮಾಡಿಬಿಟ್ಟು ಅವರು ನಮಗೆ ಸೇರುತ್ತೆ ಮಾಜರ್ ಕಳಿಸಿದಾರಂತೆ ತಾಲೂಕು ಆಫೀಸಿಂದ. ಅವ್ರು ಬಂದು ಮಾಜರ್ ಮಾಡೋವಾಗ ಇವಾಗ ಎಲ್ಲಿದ್ದಾರಂತೆ, ಇದು ದೇವಸ್ಥಾನ ಸೇರೋ ಜಾಗ ನಿಮ್ಗೆ ಹೆಂಗೆ ಬಂದಿತ್ತು ಅಂತ ಕೇಳೋಕ್ಕೆ ಅವ್ರು ಹೋಗ್ಬೇಕು ಸರ್, ನಾವು ಮಾಡಲ್ಲ, ನೀವೇ ಒಂದು ಅರ್ಜಿ ಹಾಕಿ ಅಂತ ಹೇಳ್ಬಿಟ್ಟು ಅವರೇ ಹೋಗಿದಾರಂತೆ.
ಮೊನ್ನೆ ಗೌರ್ಮೆಂಟ್ ಮನೆಯನ್ನು ಕೊಟ್ಟವ್ರೆ,
ಆಮೇಲೆ ಇಲ್ಲಿ ಸರ್ಕಾರದ ಜಾಗ ಅಂತ ಒಂದು ಸರ್ಕಾರ ಇವರು ಪಂಚಾಯತ್ ಅವರು ಒಂದು ಮನೆ ಒಂದು ಕೊಟ್ಟಿದ್ದಾರೆ, ಒಂದು ಮನೆಯೂ ಕಟ್ಟಿದ್ದಾರೆ, ಅದು ಬಿಲ್ಲು ಆಗಿದೆ ಇಲ್ಲಿ.
ಮನೆ ಕೊಟ್ಟಿದ್ದಾರೆ.
ಆಮೇಲೆ ಈ ದೇವಸ್ಥಾನಕ್ಕೆ ಖಾತೆ VP ಖಾತೆ ನಂಬರ್ 44 ಕೊಟ್ಟಿದ್ದಾರೆ, NOCನೂ ಕೊಟ್ಟಿದ್ದಾರೆ ಕರೆಂಟ್ಗೆ. ಇವಾಗ ಹೋಗಿ ಡಿಮ್ಯಾಂಡ್ ರಿಜಿಸ್ಟರ್ ನೋಡಿದ್ರೆ ಅಲ್ಲಿ ಖಾತೆ ನಂಬರೇನೇ ಇಲ್ಲ ಅಂತ ಬೇರೆಯವ್ರ ಹೆಸರಲ್ಲಿ ಹೋಗ್ತಾ ಇದೆ ಅಂತ ನಂಬರ್ ಬಂದಿದೆ ಅಂತೆ. ಈ ಥರ ಇವರು ಬೋಗಸ್ ಕೆಲಸ ಮಾಡಿಕೊಂಡು ಎಲ್ಲಿ ನೋಡಿದ್ರೂ ತಾಲೂಕು KGF ತಾಲೂಕಲ್ಲಿ ಯಾವ ಪಂಚಾಯತಲ್ಲಿ ನೋಡಿದ್ರೆ ಇದೇ ಬೋಗಸ್ ಕೆಲಸನೇ ನಡೀತಾ ಇರೋದು. ಈ ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಯಾರು ದುಡ್ಡು ಕೊಟ್ಟರೆ ಅವ್ರ ಪರವಾಗನೇ ಮಾಡೋದು ಕೆಲಸ, ಅವ್ರಿಗೆ ಬೇರೆ ಕೆಲಸನೇ ಇಲ್ಲ. ಇದೇ ದುಡ್ಡು ಕೊಡೋರ ಪರವಾಗನೇ ಅವ್ರು ಕೆಲಸ ಮಾಡೋದು. ಅವರೇ ಹೋಗ್ತಾರೆ. ಆಮೇಲೆ ಅದು ಕೆರೆಗಳು ಸುಮಾರು ಕೆರೆಗಳು ಮುಚ್ಚೋಗ್ಬಿಟ್ಟಿದೆ KGF. ಆ ಕೆರೆಗಳನ್ನು ತೆರವುಗೊಳಿಸೋಕೆ ಆಗಲ್ಲ ಅವ್ರ ಕೈಯಲ್ಲಿ. ರಾಜಕಾಲುವೆಗಳು ಸುಮಾರು ರಾಜಕಾಲುವೆ ಮುಚ್ಚೋಗ್ಬಿಟ್ಟಿದೆ, ಅದನ್ನು ತೆರವುಗೊಳಿಸೋಕೆ ಇದಿಲ್ಲ ಇವರು ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವ್ರಿಗೆ.